ಬೇಡ್ರಿ ನಮಗೆ. ಇಲ್ಲ, ಮೂರ್ ಜನ ಅಲ್ಲಿ ಫ್ರಂಟ್ ಡೆಸ್ಕ್ ಕೂತ್ಕೊಂಡಿದ್ದಾರೆ, ಯಾರಿಗೂ ಕನ್ನಡ ಬರ್ತಾ ಇಲ್ಲ. ನೋಡ್ರಿ ಇಲ್ಲಿ, ಇದು ಬಸವನಗುಡಿ ಪೋಸ್ಟ್ ಆಫೀಸು, ಯಾರಿಗೂ ಕನ್ನಡ ಬರ್ತಾ ಇಲ್ಲ ಇಲ್ಲಿ. ಎಲ್ಲರೂ ತಾವು ದಯವಿಟ್ಟು ಇದು ಮಾಡ್ರಿ, ಪ್ರೆಷರ್ ಹಾಕ್ರಿ ಅವ್ರಿಗೆ, ಹೇಳ್ರಿ ಅವ್ರಿಗೆ.
ಕನ್ನಡ ಬರದೇ ಪರವಾಗಿಲ್ಲ, ಇಂಗ್ಲೀಷಲ್ಲಿ ಮಾತಾಡ.
ಅಲ್ಲ, ಇಂಗ್ಲೀಷ್ ಯಾಕೆ ಮಾತಾಡ್ಬೇಕು? ನಾವು ಕನ್ನಡದಲ್ಲೇ ಮಾತಾಡೋದಪ್ಪ, ನಾನು ಕನ್ನಡದಲ್ಲೇ ಮಾತಾಡೋದು, ಯಾಕೆ ಇಂಗ್ಲೀಷ್ ಮಾತಾಡ್ಬೇಕು? ಹೌದು, ಹೇಳ್ರಿ ನೀವು. ಅಲ್ಲ ಅಲ್ಲ, ಈಗ ನಾವು ಪಟ್ಟು ಹಿಡಿದ್ರೆ ಅವ್ರು ಎಬ್ಬಿಸ್ತಾರೆ, ಇಲ್ಲಾಂದ್ರೆ ಎಬ್ಸಲ್ಲ ಅವರು. ನಾವು ಪಟ್ಟು ಹಿಡಿದ್ರೆ ಎಬ್ಬಿಸ್ತಾರೆ, ಇಲ್ಲಾಂದ್ರೆ ಎಬ್ಸಲ್ಲ. ಎಲ್ಲ ಎಬ್ಸ್ರಿ ಅವ್ರಿಗೆ, ದಯವಿಟ್ಟು ಎಬ್ಸ್ರಿ. ನೀವು ಕೂತ್ಕೊಳ್ರಿ ಸರ್, ನೀವು ಕೂತ್ಕೊಳ್ರಿ. ಅಲ್ಲಲ್ಲ, ಬೇಡ ಬೇಡ, ಅದೆಲ್ಲ ಬೇಡ, ಅದೆಲ್ಲ ಬೇಡ ನಮಗೆ ಸರ್. ಅವ್ರನ್ನ ಎಬ್ಬಿಸಿ ನೀವು ಕೂತ್ಕೊಳ್ಳಿ. ಯಾರಿಗೆ ಬರುತ್ತೆ ಅವ್ರು ಕೂಡಿಸಿ. ಈಗಿಂದೀಗಲೇ ಆಗ್ಬೇಕಿದು. ಇಲ್ಲ ಪೊಲೀಸ್ ಸ್ಟೇಷನ್ ನಡೀರಿ, ಇಲ್ಲ ಅವ್ರನ್ನೇ ಫೋನ್ ಮಾಡಿ. ಏನು ಮಾಡ್ತೀರಾ? ಬೇಡ ರೀ, ಈಗ ತೆಗಿರಿ, ಈಗ ಬೇಡ ತೆಗಿರಿ. ನಾನು ಹೇಳ್ತಾ ಇದ್ದೀನಿ, ಒಂದು ವರ್ಷದಿಂದ ಹೇಳ್ತಾ ಇದ್ದೀನಿ, ನೀವು ಮಾಡ್ತಾ ಇಲ್ಲ. ಬೇಕಂತೆಲ್ಲ ಇದನ್ನ ಮಾಡ್ತಾ ಇದ್ರಿ ನೀವು, ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದೀರಿ. ಹೇಳ್ರಿ. ಏಯ್ ಹಲೋ, ಇಲ್ಲ ನೀವು ಕೂತ್ಕೊಳ್ರಿ. ಅಲ್ಲ ಸರ್, ನೀವು ಸ್ವಲ್ಪ ಹೇಳ್ರಿ ಸರ್, ನಾನು ಒಂದು ವರ್ಷದಿಂದ ಹೇಳ್ತಾ ಇದ್ದೀನಿ ಅವ್ರಿಗೆ.
Let us not be harsh on them.
ಅಲ್ಲಲ್ಲ ಅಲ್ಲ, ನಾವು ಬೇರೆ, ಅಲ್ಲಲ್ಲ, ನಾವು ಇಲ್ಲ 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 ಇಲ್ಲ, ನೀವು ಫೋನ್ ಮಾಡ್ರಿ, ಪೊಲೀಸ್ಗೆ ಫೋನ್ ಮಾಡ್ರಿ, ಬರಲಿ.
ಏನ್
ನಾನು ಜೈಲಿಗೆ ಹೋಗಿ ರೆಡಿ ಇದ್ದೀನಿ, ಅಲ್ಲಿ ನೋಡೋಣ. ಅಲ್ಲೆಲ್ಲ ನೋಡೋಣ, ನೀವು ಫೋನ್ ಮಾಡ್ರಿ, ಯಾರಿಗೆ ಮಾಡ್ತೀರಾ ಮಾಡಿ. ಇಲ್ಲ ಇಲ್ಲ, ನಡ್ರಿ, ದಯವಿಟ್ಟು ಹೋಗ್ರಿ, ಎದ್ದಾಳ್ರಿ ಇಲ್ಲಿಂದ, ನೀವು ಎದ್ದಾಳ್ರಿ. ಹಲೋ, ಹೇಳ್ರಿ, ಎದ್ದಾಳ್ರಿ, ಹೇಳ್ರಿ. Get out, please get out, get up. ಅಲ್ಲಲ್ಲ, ನೀವು ನೀವು ಆ ಥರ ಹೇಳ್ಬೇಡಿ. ಕಸ್ಟಮರ್ ಸರ್ವಿಸ್ ಕನ್ನಡದಲ್ಲಿ ಬೇಕು. ದೇ ದಯವಿಟ್ಟು ನೀವು ಬೇರೆ ಮಾತಾಡಬೇಡಿ, ಬೇರೆ ಮಾತಾಡಬೇಡಿ, ಗೊತ್ತಿಲ್ಲ ನನಗೆ. ಕನ್ನಡದವ್ರು ಕೂಡಿಸಿ ಇಲ್ಲಿ. ಯಾಕೆ ಮೂರು ಜನ ಅವ್ರು ಯಾಕೆ ಕೂತ್ಕೊತಾರೆ? ಹಾ, ಬಂದವರೆಲ್ಲ ಇಂಗ್ಲೀಷಲ್ಲಿ ಮಾತಾಡ್ಬೇಕಾ? ಏನ್ ತಿಳ್ಕೊಂಡಿದ್ರಿ ನೀವು? ಹಾ, ಯಾಕೆ? ಅಲ್ಲ, ಬರ್ಲಿ, ಅದು ನನಗೆ ಸಂಬಂಧ ಇಲ್ಲ. ಪೋಸ್ಟ್ ಮಾಸ್ಟರ್ ಬರಲಿ, ಜನರಲ್ ಮಾಸ್ಟರ್ ಬರಲಿ. ಇಲ್ಲಿಂದ ಇವ್ರು ಸದ್ಯಕ್ಕೆ ಅತ್ಲಾಗೆ ಹತ್ತ ಹಾಕೊಂಡ್ಬಿಡ್ರಿ ನೀವು. ಒಳಗಡೆ ಹಾಕೊಳ್ಳಿ, ಇಲ್ಲಿ ಕನ್ನಡದವ್ರನ್ನ ಕೂಡ್ಸ್ಕೊಳ್ಳಿ. ಏನ್ ತಿಳ್ಕೊಂಡಿದ್ರಿ ಮೂರ್ ಮೂರು ಮಂದಿನ ಎಲ್ಲಾರನು ಇಲ್ಲಿ? ಹಾ, ಏನು ಅಸಹ್ಯ ಇದು ನಿಮ್ಗೆ? ಗೊತ್ತಾಗಲ್ವಾ? ಯಾರಿಗೂ ಗೊತ್ತಾಗಲ್ವಾ? ಯಾರು ಮಾತಾಡೋರಿಲ್ವಾ ಇಲ್ಲಿ? ಒಂದು ಸಣ್ಣ ವಿಚಾರ ಇದು. ಅಮ್ಮ ಹೋಗಮ್ಮ, ನೀನು ಹೇಳು.
ಸರ್ ದಯವಿಟ್ಟು ಕೂಡಿಸಿ, ನೀವು ಯಾರು ಕನ್ನಡದಲ್ಲಿ ಬರುತ್ತೆ ಅವ್ರು ಕೂಡಿಸಿ.
ಸರ್, ಪೋಸ್ಟ್ ಮಾಸ್ಟರ್ ಬರ್ತಾರೆ ಕರ್ನಾಟಕದಲ್ಲಿ.
ಅಲ್ಲಲ್ಲ ಬರ್ಲಿ ಬರ್ಲಿ, ಅಲ್ಲಲ್ಲ ಬರ್ಲಿ, ನೀವು ಕನ್ನಡವ್ರು ಗೊತ್ತು, ನಾನು ನೋಡಿದೆ ನಿಮ್ಮನ್ನ, ಆ ಥರ ಏನಿಲ್ಲ.
ನಾನು ಇದ್ದೀನಲ್ವಾ, ಎಲ್ಲರೂ ಇದ್ದಾರೆ. ಯಾ- ಬರೀ ಹಿಂದೂನಿಲ್ಲ, ನಾನು ಕನ್ನಡದವನಿದ್ದೀನಿ ಸರ್. ಒಂದ್ ಎರಡು ನಿಮಿಷ
ನಮಗೆ ಯಾರಿಗೂ ಏನೂ ಇದಿಲ್ಲ, ಯಾರ ಮೇಲೂ ಇದಿಲ್ಲ.
ಬರ್ತಾರೆ.
ನೀವು ಕನ್ನಡದವರಾಗಿ ಈ ಥರ ಮಾಡ್ಬೋದಾ?
ನೀವು ಆಫೀಸರ್ಗೆ ಫೋನ್ ಮಾಡಿದ್ರೆ ಅದು ಆಗತ್ತೆ. ಇಲ್ಲಿ ಇದ್ದವ್ರು ಗೀತಾರೆ ಇಲ್ಲಿ ಕಸ್ಟಮರ್ ಕೆಲಸ ಆಗ್ಬೇಕಲ್ವಾ?
ನಮ್ಮ ಮಾತು ಯಾರು ಕೇಳಲ್ಲ ರೀ ಅಲ್ಲಿ. ಇಲ್ಲ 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 ಇಲ್ಲ, ನಾನು ಹೇಳ್ದೇನೆ, ಆ ಮೇಡಮ್ ಗೊತ್ತಿದೆ ನಂದು, ಅಲ್ಲಿ ಕೂಡ್ಕೋತಾರಲ್ಲ ಮೇಡಮ್, ಅವ್ರು ರಜದಲ್ಲಿದ್ದಾರೆ, ಇವ್ರಿಗೂ ಗೊತ್ತಿದೆ, ಇಲ್ಲಿ ತುಂಬ ಜನಕ್ಕೆ ಗೊತ್ತಿದೆ ಈ ಥರ ಸರ್ವೀಸು ನೀವು ಸರಿಯಾಗಿ ಕೊಡ್ತಾ ಇಲ್ಲ.
ಬರ್ತಾರೆ ಸರ್.
ನಾನು ಪ್ರಶ್ನೆ ಮಾಡ್ತಾನೆ ಇದ್ದೀನಿ, ನಾನು ಪ್ರಶ್ನೆ ಮಾಡ್ತಾನೆ ಇದ್ದೀನಿ.
ಸರ್ವಿಸ್ ಕೇಳಿ ಸರ್. ಅಲ್ಲ, ಸರ್ವಿಸ್ ಕೊಡ್ತಾರೆ.
ಅಲ್ಲ, ಹಿಂದಿಯಲ್ಲಿ ಬೋರ್ಡ್ ಹಾಕೋದು, ಆಮೇಲೆ ಹಿಂದಿಯಲ್ಲಿ ಇದನ್ನ ಹಾಕೋದು, ಸೈನ್ ಬೋರ್ಡ್ ಹಾಕೋದು, ಇದೆಲ್ಲ ಏನ್ರಿ ಇದು? ಹೇಳಮ್ಮ. ಹಲೋ, ಹೋಗ್ರಿ, ಎದ್ದೋಗ್ರಿ ಅತ್ಲಾಗ. ಹಲೋ, ಅಲ್ಲಲ್ಲ ಒಂದ್ ನಿಮಿಷ ಏನು, ಅಲ್ಲ ನೀವು ಕೂತ್ಕೊಳ್ಳಿ, ಅಷ್ಟು ಜನ ಇದ್ರಲ್ಲ ಇಲ್ಲಿ ಕೂತ್ಕೊಳ್ಳಿ. ಅಲ್ಲಲ್ಲ ಇಲ್ಲಿ ಅಷ್ಟು ಜನ ಇದಾರೆ ಒಳಗಡೆ, ಇಲ್ಲಿ ಕೂತ್ಕೊಳ್ರಿ. ಸರ್ವಿಸ್ ನಮಗೆ ಕನ್ನಡದಲ್ಲಿ ಬೇಕು ಅಷ್ಟೇ, ನಮಗೆ ಬೇರೆ ಏನ್ ಬೇಡ. ನೀವು ಒಳಗಡೆ ಹಿಂದಿರೇ ಮಾತಾಡ್ಕೊಳ್ಳಿ, ಇಂಗ್ಲೀಷ್ನಲ್ಲೇ ಮಾತಾಡ್ಕೊಳ್ಳಿ. ಹೇಳಮ್ಮ ನೀನು, ನಿಮ್ಗೆ ಬೇರೆ ಹೇಳ್ಬೇಕಾ? ಹಲೋ ಹಲೋ ಹಲೋ, ನೀವು ಹೇಳಪ್ಪ ಇಲ್ಲಿ, ಇಲ್ಲಿಂದ ಹೇಳ, ನೀವು ಬೇಡ ನಮಗೆ, ನಿಮ್ಮ ಸರ್ವಿಸ್ ಬೇಡ ನಮಗೆ.
ಇಲ್ಲಿ ಇರ್ಲಿ ಬಿಡು.
ನೀವು ಕನ್ನಡದಲ್ಲಿ ಮಾತಾಡಲ್ಲ, ಸರ್ವಿಸ್ ಕೊಡಲ್ಲ, ಹೇಳಿ ನೀವು ಹೇಳಿ, ಬೇಡ ಬೇಡ ಹೇಳಿ,
ಮತ್ತೆ ಕೆಲಸ ಮಾಡ್ತಾ
ಹೇಳಮ್ಮ ನೀವು. ಹಲೋ,
ಬೇರೆ ಕಸ್ಟಮರ್ಸ್
ಬೇಡ, ನಾವು ಬೇರೆ ಕಷ್ಟ ಗೊತ್ತು ರೀ, ಎಲ್ಲರೂ ಕನ್ನಡದವರೇ, ಪಾಪ ಅವ್ರಿಗೆ ಅವ್ರಿಗೆ ಸರ್ವಿಸ್ ಸರಿಯಾಗಿ ಕೊಡ್ತಾ ಇಲ್ಲ ನೀವು, ಕೊಡ್ತಾ ಇಲ್ಲ ನೀವು, ನೀವು ಸರ್ವಿಸೇ ಕೊಡ್ತಾ ಇಲ್ಲ.
ಒಳಗಡೆ ಬನ್ನಿ ಸರ್, ಒಳಗಡೆ ಬಂದು ಕೂತ್ಕೊಳ್ಳಿ. ಅಲ್ಲ, ನಿಮ್ದು ನಿಮ್ದು ಗ್ರೀನ್ ನಿಮ್ದು ಗ್ರೀನ್
ಮೊದಲೇ ಮಾತು.
ಒಳಗಡೆ ಬಂದು.
ಏನು ಒಳಗಡೆ ಬಂದು ಇಲ್ಲೇ ಬನ್ನಿ, ಕರೀರಿ ನೋಡೋಣ ಯಾರು ಮಾತಾಡ್ತಾರೆ ನೋಡೋಣ. ನಾನು ಹೇಳೇ ಹೇಳ್ತಾ ಇದ್ದೀನಿ, ಒಂದು ವರ್ಷದಿಂದ ಹೇಳ್ತಾ ಇದ್ದೀನಿ. ಹೇಳಮ್ಮ. ಹಲೋ, ಒಂದ್ ಅಕ್ಷರ ಕನ್ನಡ ಬರಲ್ರಿ, ಯಾಕ್ರಿ ಹಿಂಗೆ ಮಾಡ್ತಾ ಇದ್ರಿ, ಮೋಸ ಮಾಡ್ತಾ ಇದ್ರಿ ನಮಗೆ? ಏ ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ ಇಲ್ವೋ? ಹಾ, ಏನು ಅವ್ರ ಗುಲಾಮ್ರ ನಾವು ಅವ್ರ ಭಾಷೆಯಲ್ಲಿ ಮಾತಾಡ್ಲಿಕ್ಕೆ ಹೇಳ್ರಿ? ಅವ್ರ ಗುಲಾಮ್ರ ನಾವು
ನೀವು ಅವ್ರ ಅವ್ರ ಹತ್ರ ಕರ್ಕೊಂಡು ಹೋಗಿ ಚೀಫ್ ಯಾರು ಅಲ್ಲಿದ್ದಾರೆ?
ಮಾತಾಡಿ. ಅಲ್ಲ, ಅವ್ರ ಗುಲಾಮ್ರ ನಾವು?
ಪೋಸ್ಟ್ ಮಾಸ್ಟರ್ ಇಲ್ಲ ಅವರು.
ಯಾರು ಇಲ್ಲಿ ಇನ್ಚಾರ್ಜೇ ಇಲ್ಲ ರೀ. ಬಾ ಬಾಯ್ ಮನಸ್ಸಿಗೆ ಬಂದದ್ ಮಾಡ್ತಾರೆ.
ಏನು ಮಾಡೋದು?
ನಾನು ಎಷ್ಟೋ ಸಲ ಹೇಳಿದ್ದೀನಿ, ಎಲ್ಲ ಹಿಂದೆ ಹಾಕಿದ್ರು, ಎಲ್ಲ ತೆಗ್ಸಿದ್ದೀನಿ, ಆದ್ರೂ ಬುದ್ಧಿ ಬಂದಿಲ್ಲ.
ನೋಡಿ ಹೆಂಗೆ ಮಾತಾಡ್ತಾರೆ, ಹೇಳ್ತಾನೆ ಇಲ್ಲ. ಎಲ್ಲರೂ ಇವರು ಕನ್ನಡ ಯಾರಿಗೂ ಬರಲ್ಲ. ಮೂರು ಜನ ಕೂತ್ಕೊಂಡಿದ್ದಾರೆ ಫ್ರಂಟ್ ಡೆಸ್ಕ್ ಅಲ್ಲಿ. ನೋಡಿ ಇಲ್ಲಿ ಮಾತಾಡಿದ್ರು ಯಾರು ಎಬ್ಬಿಸ್ತಾ ಇಲ್ಲ, ಹೇಳ್ತಾ ಇಲ್ಲ.
ಪೋಸ್ಟ್ ಮಾಡ್ತೀನಿ ಕರೀರಿ. ಚೇಂಜ್ ಮಾಡಿ.
ಅಂದರೆ ಕರ್ನಾಟಕದಲ್ಲಿ ಸೇವೆ ಕೊಡ್ತೀವಿ, ಕನ್ನಡದಲ್ಲಿ ಸೇವೆ ಕೊಡಬೇಕಲ್ವಾ?
ಅಲ್ಲ, ಪೋಸ್ಟ್ ಮಾಸ್ಟರ್
ಆ ಒಬ್ಬ ಹಿರಿಯ ನಾಗರಿಕರು ಬಂದಿದ್ದಾರೆ, ಅವ್ರ ಜೊತೆ ಯಾವ ರೀತಿ ವರ್ತನೆ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ. ಆಯ್ತು, ನಾವೀಗ ಮನವಿ ಕೊಡ್ತೀವಿ, ಮನವಿ ಯಾರು ಸ್ವೀಕಾರ ಮಾಡ್ತೀವಿ? ಮಾಡ್ತೀರಾ?
ರಾಷ್ಟ್ರ ಭಾಷೆ ಕೊಟ್ಟಿದ್ದೀರಾ, ಮತ್ತೆ ಅದನ್ನ ಯಾಕೆ ಮುಂದೆ ತರ್ತಾ ಇದ್ದೀರಾ? ಇಂಡಿಯಾ ಬ್ಯಾಂಕ್ ಅಲ್ಲಿ ಕೊಡ್ತಿದ್ದೀರಾ?
ನಾವಿಲ್ಲಿ ಕೇಳಕ್ ಬಂದಿದ್ದೀವಿ. ಮೇಡಮ್, ನೀವಾಗ ಕೇಳಿ, ನಿಮಗ್ ಸಮಸ್ಯೆ ಇದ್ದ ಕಡೆ ನೀವಾಗ ಕೇಳಿ ಮೇಡಮ್. ಹಂಗಂದ್ರೆ ನಮಗ್ ಸಮಸ್ಯೆ ಇಲ್ಲ, ನಾವ್ ಎಲ್ಲಿ ಬರ್ಬೇಕಾದ್ರೆ
ಕಾನೂನು ಇದೆ, ಅದನ್ನ ಕಲಿದೆ ಇದ್ದವ್ರು ಮಾತಾಡಬೇಡಿ. ಏನಾದ್ರು
ಮೇಡಮ್,
ನೀವು ಕನ್ನಡದವರ?
ಕನ್ನಡದ ಪರ ಮಾತಾಡಿದ್ರೆ ಬನ್ನಿ.
ಸರಿಯಾಗಿ ಮಾತಾಡ್ರಿ. ಯಾಕೆ ವಯಸ್ಸಲ್ಲಿ ದೊಡ್ಡವರಿದ್ದೀರಾ?
ಹೇಳಿ, ಅವ್ರು ಏನ್ ಅನ್ಕೊಂಡು ಇದು ಮಾಡ್ಕೊಂಡಿದ್ರ ನೀವು ಗುರಾಣಿ ತರ ನೀವು ಬಂದು ಅವ್ರನ್ನ ಗಲಾಟೆ ಮಾಡಿದ್ರ?
ಅವ್ರಿಗೆ ಅಧಿಕಾರನೇ ಇಲ್ಲ ಇದು ಕೊಡ್ಲಿಕ್ಕೆ.
ಅಲ್ಲ, ವಿಡಿಯೋ ಮಾಡ್ತಾರೆ.
ನೋಡಿ, ನಾವು ಕನ್ನಡದ ಉದ್ಯೋಗ
ಆಯ್ತು, ಮಾಡಿ ಸರ್, ಮಾಡಿ. ಅದು ನಾನು ಅಲ್ಲ, ನಾನು ಕನ್ನಡಕ್ಕೆ ಗೌರವ ಕೊಡ್ತೀನಿ, ನಾನು ಕನ್ನಡಕ್ಕೆ ಗೌರವ ಕೊಡ್ತೀನಿ.
ನಾವು ಬೇರೆ ಇನ್ಯಾವುದೇ ರೀತಿ
ಆಯ್ತು, ನಾವು
ನೋಡಿ.
ನಿಮ್ಮಂತವ್ರು ಇರೋದಕ್ಕೆ ರೀ ಪರಭಾಷೆಗೆ ಬಂದು ಏರಿಕೆ ಮಾಡ್ತಾ ಇರೋದಿಲ್ಲಿ. ನಿಮ್ಮಂತವ್ರು ಇರೋದಕ್ಕೇನೆ. ನಿಮ್ಗೆ ಕ್ವಶನ್ ಮಾಡೋ ಯೋಗ್ಯತೆ ಇಲ್ಲ, ಮಾಡಕ್ ಬಂದ್ರೆ ವಿಡಿಯೋ ಮಾಡ್ತೀರಾ ನೀವು?
ಅಲ್ಲ ಅಲ್ಲ ಸರ್, ಇವಾಗ ನಿಮ್ಮವ್ರು ಮಾಡ್ತೀರಲ್ಲ, ನಾವು
ಏನು ನೀನ್ ನೀನ್ ಯಾರಯ್ಯ ನೀನ್ ವಿಡಿಯೋ ಮಾಡೋದಕ್ಕೆ?
ಹಾ, ಇವ್ರು ಬಂದ್ರು ಅಲ್ಲಿ ಅಲ್ಲೇ ಆ ಕಡೆ ಬ್ಲ್ಯಾಕ್ ಶರ್ಟ್ ಇದು.
ನೋಡಿ, ನಾವು ಒಂದು ಮನವಿ ಸಲ್ಸಕ್ ಬಂದಿದ್ದೀವಿ. ನಿನ್ನೆ ಒಂದು ಘಟನಾವಳಿ ಆಗಿದೆ. ಪೋಸ್ಟ್ ಪೋಸ್ಟ್ ಮಾಸ್ಟರ್ ಇಲ್ಲ, ಯಾರು ಮನವಿ ತಗೋತಾರೆ ಅಂತ ನಾವು ಕೇಳ್ತಾ ಇದೀವಿ. ಕೇಳೋದ್ರೊಳಗಡೆ ಅವರ ಅಮ್ಮ ಏನೋ ಅವ್ರ ಸಮಸ್ಯೆ ಬಂದಿದ್ದಾರೆ, ಏನೋ ಆಗಿದೆ, ಏನೋ ಹೇಳ್ತಾ ಇದ್ದಾರೆ. ನಾವು ಮನವಿ ಕೊಡಬೇಕು, ಮನವಿ ಬಗ್ಗೆ ಕೊಡಕ್ ಬಂದಿದ್ದೀವಿ.
ಅವ್ರು ನಿನ್ನೆ ಬಂದು
ಏ ಮೇಡಮ್, ನಿಮ್ಗೆ ಯಾಕ್ರಿ, ನಿಮ್ಗೆ ಯಾಕ್ರಿ, ನಿಮ್ಗೆ ಯಾಕೆ, ನಿಮ್ಗೆ ಯಾಕೆ? ಯಾರು ಯಾರು ಸಂತ್ರಸ್ತಿರ್ತಾರೋ ಅವ್ರು ಬಂದು ಮಾತಾಡ್ತಾರೆ, ನೀವ್ ಯಾಕೆ ಮಾತಾಡ್ತೀರಿ?
ಆಯ್ತು, ಒಂದ್ ನಿಮಿಷ ಇರ್ರಿ.
ಇಷ್ಟೊತ್ತು ಗೌರವರೇ, ಇಷ್ಟೊತ್ತು ಗೌರವ. ಯಾರು ಸಂತ್ರಸ್ತಿದಾರೋ ಅವ್ರು ಮಾತಾಡ್ತಾರೆ. ಅವರು ಏಜೆಂಟ್ಗಳು, ಅವ್ರು ಸುಮ್ಮನೆ ಯಾಕೆ ತೊಂದರೆ ಕೊಡ್ತಾರೆ? ಅವ್ರು ಮನವಿ ಕೊಡಕ್ ಬಂದಿದ್ದೀವಿ, ಮನವಿ ತಗೋಬೇಕು. ಸುಮ್ಮನೆ ಅವ್ರನ್ನ ಕಳಿಸಿ ಗಲಾಟೆ ಮಾಡ್ತಾರೆ.
ಇದು ಮರ್ಯಾದೆ ಕೊಡೋದಾ? ಏ ಹೋಗಲ್ಲೇ ಎಲ್ಲ ಹೇಳ್ಬೋದಾ?
ಗೌರವದಿಂದ ಹೇಳ್ತಾ ಇದೀವಿ.
ಫಸ್ಟ್ ಮಾತಾಡೋದು ಯಾರು? ಸಿಸಿಟಿವಿ ಎಲ್ಲ ತೆಗ್ಸಿ ನೋಡಿ. ಫಸ್ಟ್ ಮಾತಾಡಿದ್ ಯಾರು ಅಂತ ಆಮೇಲೆ ಗೊತ್ತಾಗುತ್ತೆ. ಸಿಸಿಟಿವಿ ತೆಗ್ಸಿ.
ಅವರಿಲ್ಲ ಅಂದ್ರೆ ಅವ್ರ ಅವ್ರ ಅವರ ಜಾಗದಲ್ಲಿ ಯಾರಾದ್ರೂ ಮನವಿ ತಗೋತಾರ, ಮನವಿ ಕೊಟ್ಬಿಟ್ಟು ಹೋಗ್ತೀವಿ ಅಷ್ಟೇ.
ಇರ್ಲಿ ಒಂದ್ ನಿಮಿಷ. ನೀವು ಅಲ್ಲಿ ಏನ್ ಮಾಡ್ಬೇಕು? ಗುಂಪು ಕಟ್ಕೊಂಡ್ ಬರ್ಬಾರ್ದು. ಮನವಿ ಸಲ್ಲಿಸ್ಬೇಕಾ? ಯಾರೋ ಒಬ್ರು ವ- ನಿಮ್ಮ ಇದ್ರ ಯಾವ್ದೋ ನಿಮ್ಮ ಪದಾಧಿಕಾರಿಗಳು ಇರ್ತಾರಲ್ಲಪ್ಪ, ಯಾರೋ ಬರ್ಬೇಕು, ಇಲ್ಲಿ ಬರ್ಬೇಕು, ಸಲ್ಲಿಸ್ಬೇಕು, ಹೋಗ್ಬೇಕು. ಗುಂಪು ಕಟ್ಕೊಂಡ್ ಬಂದಾಗ
ಮೇಡಮ್, ಗುಂಪು ಕಟ್ಕೊಂಡು ಅಂದ್ರೆ ನಾವು
ನೀವು ಒಬ್ರೇ ಬಂದಿದ್ದು.
ಮೇಡಮ್, ಈಗ ಏನ್ ಗೊತ್ತಾ, ನಾವು ಗುಂಪು ಕಟ್ಕೊಂಡ್ ಬಂದಿಲ್ಲ. ಗುಂಪು ಕಟ್ಕೊಂಡ್ ಬಂದು ನಾವಿಲ್ಲಿ ಯಾರನ್ನೂ ಯಾವುದೇ ರೀತಿನಲ್ಲೂ ಅವ್ರ ಕರ್ತವ್ಯಕ್ಕಾಗ್ಲಿ ಯಾರ ಕರ್ತವ್ಯಕ್ಕೂ ಅಡ್ಡಿ ಮಾಡಿಲ್ಲ.
ಇಲ್ಲಿ ಯಾರತ್ರಪ್ಪ ಯಾರು ತೊಂದರೆ ಆಗಿರೋ ಯಾರಿಗೆ ಫೋನ್ ಮಾಡಿರೋದು?
ಎಲ್ಲರೂ ಟೋಟಲ್ ಟೀಮ್ ಬಂದಿದ್ದೀವಿ, ಇಷ್ಟು ಜನ ಮನವಿ ಕೊಡ್ತೀವಿ.
ಬೇರೆ ಬೇರೆಯವ್ರ ಕೆಲಸ ಮಾಡಂಗಿಲ್ಲ.
ಕೆಲ್ಸಕ್ಕೆ ನಾವೇನ್ ತೊಂದರೆ ಕೊಡ್ತಾ ಇಲ್ಲ ಮೇಡಮ್, ತೊಂದರೆ ಏನ್ ಕೊಡ್ತಿಲ್ಲ.
ರೆಸ್ಪಾನ್ಸ್ ಆಗತ್ತೆ ಈ ತರ.
ಹೌದು, ನಾವು ಇರಿ ಮೇಡಮ್, ನಾವು ಹೊರಗಡೆ ಇರ್ತೀವಿ.
ಕೆಲ್ಸ ಇಲ್ಲ, ಕೆಲ್ಸ ಅಂದ್ರೆ ಕೆಲ್ಸದ ವಿಚಾರದಲ್ಲಿ ಬರ್ಬೇಕಪ್ಪ. ಕೆಲ್ಸ ಅಂದ್ರೆ ಕೆಲ್ಸದ ವಿಚಾರದಲ್ಲಿ ಬರ್ಬೇಕು. ಇಲ್ಲಾಂದ್ರೆ ಈ ಪದಾಧಿಕಾರಿಗಳು ಯಾಕೆ ಅಹವಾಲು ಸಲ್ಲಿಸ್ಬೇಕು ಅಂತ ಹೆಂಗ್ ಬರ್ಬೇಕು? ಅಹವಾಲ್ ಅಹವಾಲು ಸಲ್ಲಿಸುವಂತ ಅಹವಾಲು ಸಲ್ಲಿಸಿ ಪದಾಧಿಕಾರಿ ಯಾರು ಇರ್ತಾರೆ, ಅವ್ರು ಬರ್ಬೇಕು.
ನಾವು
ಆಫೀಸಲ್ಲಿ ಕೂತ್ಕೊಳ್ಬೇಕು, ಕೊಡ್ಬೇಕು.
ಯಾರು ಮನವಿ ತಗೊಂತಾರೆ ಅವರೇ ಬರ್ಬೇಕು ಅಂತ ಇದ್ದೀವಿ ಮೇಡಮ್, ಮನವಿ ತಗೊಂತಾರೆ.
ಕೂತ್ಕೊಳ್ತಾ?
ಇಲ್ಲ.
ಕೂತ್ಕೊಳ್ತಿದ್ಯಲ್ಲ.
ನಾವೆಲ್ಲ.